ನಮಸ್ಕಾರ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ವೃಶ್ಚಿಕ ರಾಶಿಯವರಿಗೆ ಜೂನ್ ತಿಂಗಳಿನಲ್ಲಿ ಯಾವ ರೀತಿಯಾದಂಥ ಫಲಾಫಲಗಳಿದ್ದಾವೆ ಅಂತ ಗಮನಿಸೋದಾದರೆ, ರವಿಯು ಸಪ್ತಮ ಮತ್ತು ಅಷ್ಟಮದಲ್ಲಿ ಸಂಚಾರ ಮಾಡೋದ್ರಿಂದ ಈ ಎರಡೂ ಸ್ಥಾನಗಳು ಅಷ್ಟೊಂದು ಅನುಕೂಲಕರವಾದಂಥ ಸ್ಥಳಗಳಲ್ಲ. ಆದ್ದರಿಂದ ಈ ಉದರ ರೋಗಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಹಾಗೆ ಉಬ್ಬಸ ರೋಗ ಇರುವಂಥವರು ಸಹ ಎಚ್ಚರಿಕೆಯಿಂದ ಇರಬೇಕು. ಹಾಗೆ ಮಾನಹಾನಿ ಆಗುವಂಥ ಒಂದು ಸಂದರ್ಭಗಳು ಬರಬಹುದು. ಆದ್ದರಿಂದ ಎಚ್ಚರಿಕೆಯ ನಡವಳಿಕೆಗಳು ಉತ್ತಮ ಅಂತ ಹೇಳ್ತೇವೆ. ಇನ್ನು ಆರರಲ್ಲಿ ಕುಜ ಸಂಚಾರ ಮಾಡ್ತಾ ಇರೋದ್ರಿಂದ ಶತ್ರುಗಳ ವಿರುದ್ಧ ಜಯವನ್ನು ಪಡಿತೀರಾ. ಸಕಲ ಕಾರ್ಯಗಳಲ್ಲಿ ಜಯ, ಭೂಮಿ ಪ್ರಾಪ್ತಿ, ಧನ ಪ್ರಾಪ್ತಿ ಉಂಟಾಗುವಂಥದ್ದು. ಅಂದರೆ ಯಾರೆಲ್ಲ ಭೂಮಿ ತೆಗೆದುಕೊಳ್ಬೇಕು ಅಂತ ಇದ್ದೀರಾ, ಇದು ಅತ್ಯುತ್ತಮವಾದಂಥ ಕಾಲ ಅಂತಲೇ ಹೇಳ್ಬೋದು. ಹಾಗೆ ಸಪ್ತಮ ಮತ್ತು ಅಷ್ಟಮದಲ್ಲಿ ಬುಧನು ಸಂಚಾರ ಮಾಡೋದ್ರಿಂದ 15 ಅಂದರೆ ನಂತರದ 15 ದಿನಗಳು, ಜೂನ್ 15ರ ನಂತರ ಶುಭದಾಯಕವಾಗಿದೆ. ಸುತಲಾಭ, ಜಯ, ವಸ್ತ್ರಲಾಭ, ಹಾಗೆ ಹರ್ಷದಾಯಕ, ಅಂದರೆ ಅನುಕೂಲಕರವಾಗಿರ್ತೀರ, ಆನಂದವಾಗಿರ್ತೀರ. ವಿದ್ಯಾರ್ಥಿ ವೃಂದದವರಿಗೆ ಅತ್ಯಂತ ಉಪಯುಕ್ತವಾದಂಥ ದಿನಗಳಿದು. ಹಾಗೆ ಶುಕ್ರನು ಸಹ ಸಪ್ತಮ ಮತ್ತು ಅಷ್ಟಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ತ್ರೀ ನಿಮಿತ್ತವಾದ ಅಶುಭ ಫಲಗಳನ್ನು ನೋಡ್ತೀರಾ ಸಪ್ತಮದಲ್ಲಿ ಸಂಚಾರ ಮಾಡುವಾಗ. ಆದರೆ ಅಷ್ಟಮದಲ್ಲಿ ಹೋದಾಗ ಅಷ್ಟೊಂದು ಅನುಕೂಲಗಳು ಇಂದ ಈಚೆ ಬರೋದಕ್ಕೆ ಅವಕಾಶಗಳಿದ್ದಾವೆ. ಹಾಗೆ ಸಪ್ತಮದಲ್ಲಿ ಗುರು ಗೋಚಾರ ಫಲ ಅನುಕೂಲಕರ. ಅಂದರೆ ವೃಶ್ಚಿಕ ರಾಶಿಯವರಿಗೆ ಈಗ ಗುರುಬಲ ಬಂದಿದೆ. ವಿವಾಹಾದಿ ಹಾಗೆ ಮಂಗಳ ಕಾರ್ಯಗಳು ನಡೆಯುವಂಥ ಸಂದರ್ಭಗಳು ಉತ್ತಮವಾಗಿದೆ ಅಂತಲೇ ಹೇಳ್ಬೋದು. ನಾಲ್ಕರಲ್ಲಿ ಶನಿ, ಅರ್ಧಾಷ್ಟಮ ಶನಿ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಅಂದರೆ ಮನೆಗೆ ಸಂಬಂಧಿಸಿದ ಅನಾನುಕೂಲಗಳು ಉಂಟಾಗ್ಬೋದು. ಅಂದರೆ ಗೃಹ ವ್ಯಾಜ್ಯಗಳು ಅಂತ ಹೇಳ್ತೇವೆ. ಅದು ಅಂದರೆ ಪತಿ ಪತ್ನಿಯರಲ್ಲಿ ಹಾಗೆ ಪುತ್ರ ಪುತ್ರಿಯರಲ್ಲಿ ಸ್ವಲ್ಪ ಅನ್ಯಮನಸ್ಕತೆ ಉಂಟಾಗಬಹುದು. ಪಂಚಮರದಲ್ಲಿ ರಾಹು ಇರೋದರಿಂದ ಪುತ್ರರಿಂದ ಸ್ವಲ್ಪ ಅನಾನುಕೂಲಗಳು, ಎಚ್ಚರಿಕೆ ವಹಿಸೋದು ಸೂಕ್ತ.
11ರಲ್ಲಿ ಕೇತು ವಿಶೇಷ ಲಾಭ ಅಂತ ಹೇಳ್ತೀವಿ. ಅಂದರೆ ವಿಘ್ನಗಳಿಂದ ಹೊರಗಡೆ ಬರ್ತೀರಾ, ಹೆಚ್ಚಿನ ಲಾಭ ಪಡೀಲಿಕ್ಕೆ ಅವಕಾಶಗಳುಂಟಾಗುತ್ತೆ. ಇದು ವೃಶ್ಚಿಕ ರಾಶಿಯವರಿಗೆ ಸಾಮಾನ್ಯವಾದಂಥ ಗೋಚಾರ ಫಲ ಆಗಿರುತ್ತೆ. ಹಾಗೆ ಇನ್ನೂ ಹೆಚ್ಚಿನ ಫಲಗಳು ಅಂತಂದರೆ ಇನ್ನು ದಶಾಭುಕ್ತಿಯ ಫಲ, ಹಾಗೆ ಭಾವಫಲ, ಅಂದರೆ ನಿಮ್ಮ ಜಾತಕದಲ್ಲಿ ಗ್ರಹಗಳು ಇರುವಂಥ ಒಂದು ಸ್ಥಿತಿಯನ್ನು ನೋಡಿಕೊಂಡು ನಾವು ಇನ್ನೂ ಹೆಚ್ಚಿನ ಫಲಗಳನ್ನು, ಅಂದರೆ ಪ್ರಸ್ತುತ ಯಾವ ದಶಾಭುಕ್ತಿ ನಡೀತಾ ಇದೆ ಅದನ್ನು ನಾವು ಗಮನಿಸಬೇಕಾಗತ್ತೆ. ಈ ಒಂದು ಅವಕಾಶವನ್ನು ನಮ್ಮ ಭಕ್ತಿ ಆಡಿಯೋ ವಿಡಿಯೋ ತಮಗೆಲ್ಲರಿಗೂ ಮಾಡಿಕೊಡ್ತಾ ಇದೆ. ಯಾರೆಲ್ಲ ವೃಶ್ಚಿಕ ರಾಶಿಯಲ್ಲಿ ಜನಿಸಿದ್ದೀರಾ, ತಮ್ಮ ಜಾತಕಗಳನ್ನು ಅಥವಾ ಜಾತಕ ಇಲ್ಲದೇ ಇದ್ದ ಪಕ್ಷದಲ್ಲಿ ದಿನಾಂಕ, ಸಮಯ ಮತ್ತು ಸ್ಥಳ, ಹುಟ್ಟಿದ ದಿನಾಂಕ, ಸಮಯ ಮತ್ತು ಸ್ಥಳವನ್ನು ಬರೆದು ನಿಮ್ಮ ತೊಂದರೆಯನ್ನು ತಿಳಿಸಿ ವಾಟ್ಸಪ್ ಮಾಡಿ. ನಿಮಗೆ ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ, ಅಂದರೆ ಜುಲೈ ತಿಂಗಳ ಕಾರ್ಯಕ್ರಮದಲ್ಲಿ ಸಲಹೆ ಮತ್ತು ಪರಿಹಾರಗಳನ್ನು ಸಹ ಅದಕ್ಕೆ ಸೂಚಿಸಲಾಗುತ್ತೆ. ಈ ಒಂದು ಅವಕಾಶವನ್ನು ತಾವೆಲ್ಲರೂ ಉಪಯೋಗಿಸ್ಕೊಳ್ಳಿ. ಹಾಗೆ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಗುರುಬಲ ಇದೆ, ಆದರೆ ಶನಿಬಲ ಇಲ್ಲ, ಹಾಗೆ ರವಿಯ ಬಲವೂ ಇಲ್ಲದೆ ಇರೋದ್ರಿಂದ ವಿವಾಹಾದಿ ಮಂಗಳ ಕಾರ್ಯಗಳಲ್ಲಿ ಉತ್ತಮವಾಗಿದ್ದರೂ ಸಹ ಉದ್ಯೋಗ ವ್ಯವಹಾರಗಳಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗುತ್ತೆ. ಆದರೆ ಭಯಪಡುವ ಅಗತ್ಯತೆ ಇಲ್ಲ. ಹಾಗೆ ಕೋರ್ಟು ಕಚೇರಿ ವ್ಯಾಜ್ಯಗಳಲ್ಲಿ ಅತ್ಯಂತ ಉತ್ತಮವಾದಂಥ ದಿನಗಳು, ನಿಮಗೆ ಜಯಪ್ರಾಪ್ತಿ ಆಗುತ್ತೆ. ಹಾಗೆ ಭೂಮಿಗೆ ಸಂಬಂಧಿಸಿದಂಥ ಯಾವುದೇ ವ್ಯವಹಾರಗಳಲ್ಲಿ ನೀವು ಜಯಪ್ರಾಪ್ತಿಯಾಗುವಂಥ ಸಮಯ. ಹಾಗೂ ವಿದ್ಯಾರ್ಥಿ ವೃಂದದವರಿಗೆ 15ರ ನಂತರ ಯಶಸ್ಸು ಸಿಗುತ್ತೆ, ಪ್ರಯತ್ನ ಮಾಡಿ. ಅದರಲ್ಲೂ ಸಪ್ತಮದಲ್ಲಿ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ವಿಶೇಷವಾಗಿ ಯಾರೆಲ್ಲ ವಿಶಾಖ ನಕ್ಷತ್ರದಲ್ಲಿ ಜನಿಸಿದ್ದೀರಾ, ಮೊದಲ 14 ದಿನಗಳು ಶುಭವಾಗಿದ್ದರೆ ಅನುರಾಧ ನಕ್ಷತ್ರದವರಿಗೆ 14ರಿಂದ 30ನೇ ದಿನಾಂಕ ಶುಭದಾಯಕವಾಗಿರುತ್ತೆ. ಹಾಗೆ ಜ್ಯೇಷ್ಠ ನಕ್ಷತ್ರದವರಿಗೆ ಮೊದಲ 14 ದಿನಗಳು ಹೆಚ್ಚಿನ ಶುಭ ಫಲವನ್ನು ಅನುಭವಿಸ್ಬೋದು. ಅದೇ ರೀತಿ ಅರ್ಧಾಷ್ಟಮ ಶನಿಯು ಸಹ ವಿಶಾಖ ನಕ್ಷತ್ರದವರು ಮಾತ್ರ ಸ್ವಲ್ಪ ಎಚ್ಚರಿಕೆ ವಹಿಸಿದ್ರೆ ಸೂಕ್ತ. ಇನ್ನು ಪಂಚಮ ರಾಹು ಸಹ ಯಾರೆಲ್ಲ ಅನುರಾಧ ನಕ್ಷತ್ರದಲ್ಲಿದ್ದೀರಾ ನಿಮಗೆ ಉತ್ತಮ ಫಲಗಳನ್ನು ವೀಕ್ಷಣೆ ಮಾಡ್ಬೋದು. 11ರಲ್ಲಿ ಕೇತುನೂ ಸಹ ಅನುರಾಧ ನಕ್ಷತ್ರದವರಿಗೆ ಇನ್ನೂ ಹೆಚ್ಚಿನ ಲಾಭವನ್ನು ತಂದುಕೊಡುತ್ತೆ. ಅಂದರೆ ಈಗಲೇ ಲಾಭಸ್ಥಾನದಲ್ಲಿದೆ, ಅದರಲ್ಲೂ ವೃಶ್ಚಿಕ ರಾಶಿಯ ಅನುರಾಧ ನಕ್ಷತ್ರದವರಿಗೆ ಹೆಚ್ಚಿನ ಲಾಭವನ್ನು ಕೊಡುತ್ತೆ ಅಂತ ಹೇಳ್ಬೋದು. ಇನ್ನು ವೃಶ್ಚಿಕ ರಾಶಿಯವರಿಗೆ ಶುಭ ದಿನಗಳು ಅಶುಭ ದಿನಗಳನ್ನು ನೋಡೋದಾದರೆ, ಯಾರೆಲ್ಲ ವಿಶಾಖ ನಕ್ಷತ್ರದಲ್ಲಿ ಜನಿಸಿದ್ದೀರಾ 3 ಮತ್ತು 24 ಶುಭ ದಿನಗಳು. ಅನುರಾಧ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ 13 ಮತ್ತು 16, ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿರುವವರಿಗೆ 3 ಮತ್ತು 24. ಹಾಗೆ ಜ್ಯೇಷ್ಠ ವೃಶ್ಚಿಕ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಈ ತಿಂಗಳ 7, 8, 9ನೇ ದಿನಾಂಕಗಳು ಅಶುಭ ದಿನಗಳಾಗಿರುತ್ತೆ. ಚಂದ್ರಾಷ್ಟಮದ ದಿನಗಳು. ಆ ದಿನಗಳನ್ನು ಸಾಕಷ್ಟು ವರ್ಜ್ಯ ಮಾಡೋದು ಶುಭ ಅಂತ ಹೇಳ್ತೇವೆ. ಇನ್ನು ಪರಿಹಾರಗಳನ್ನು ಕಡೆ ಗಮನ ಹರಿಸೋದಾದರೆ, ತಮಗೆ ಈಗ ಸಪ್ತಮದಲ್ಲಿ ಗುರು ಸಂಚಾರ ಮಾಡ್ತಾ ಇದೆ, ಗುರುಬಲ ಇದೆ. ಆದರೆ ಪಂಚಮದಲ್ಲಿ ರಾಹು ಇರೋದು, ಚತುರ್ಥದಲ್ಲಿ ಶನಿ ಇರೋದ್ರಿಂದ ಎರಡೂ ನಿಮಗೆ ಸ್ವಲ್ಪ ಅನಾನುಕೂಲಕರವಾದಂತಹ ಸಮಯನೇ ಆಗಿದೆ. ಆದ್ದರಿಂದ ಒಂದು ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ ಶನಿ ಮಹಾತ್ಮರಿಗೆ ಒಂದು ಶನಿವಾರ. ಹಾಗೆ ಈ ತಿಂಗಳು ಪೂರ್ತಿ ಸೂರ್ಯ ನಮಸ್ಕಾರ ಮಾಡುವ ಅಭ್ಯಾಸವನ್ನು ಮಾಡಿಕೊಳ್ಳಿ. ಪ್ರತಿದಿನ ಸೂರ್ಯೋದಯದ ಸಮಯದಲ್ಲಿ ಸೂರ್ಯ ನಮಸ್ಕಾರ ಮಾಡಿ. ಹಾಗೆ ನಿಮ್ಮ ರಾಶಿಯ ಅಧಿಪತಿಯಾದಂಥ ಕುಜನ ಮಂತ್ರ ಓಂ ಕುಂ ಕುಜಾಯ ನಮಃ, ಈ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸ್ತಾ ಬನ್ನಿ. ಇನ್ನೂ ಹೆಚ್ಚಿನ ಉತ್ತಮ ಫಲಗಳನ್ನು ಪಡೆದುಕೊಳ್ಬೋದು. ಎಲ್ಲರಿಗೂ ಶುಭವಾಗಲಿ. ಹಾಗೆ ವೃಶ್ಚಿಕ ರಾಶಿಯವರಿಗೆ ನೋಡೋದಾದರೆ ಈ ತಿಂಗಳು 70% ರಿಂದ 75% ಶುಭದಾಯಕವಾಗಿದೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.